ನಿಮ್ಮ ನಾಯಿ ಮರಿಗೆ ಏನಾಯಿತು? What happened to your puppy? ಅದರ ಕಾಲು ಮೇಲೆ ಕಾರು ಹರಿಯಿತು. A car ran over its leg. ಓ ದೇವರೇ, ಯಾವ ರಸ್ತೆಯಲ್ಲಿ? Oh my God, on which road? ಇಲ್ಲಿಯೇ ನಮ್ಮ ಮನೆ ಮುಂದಿನ ರಸ್ತೆಯಲ್ಲಿ. Here, on the road in front of our house. ಅದು ಹೇಗೆ ಆಯಿತು? How did it happen? ನಾಯಿ ಮರಿ ರಸ್ತೆ ಮಧ್ಯೆ ಓಡೋಯ್ತು. ಆವಾಗ ಕಾರ್ ಬಂತು. The puppy ran in the middle of the road. The car came just then. ತುಂಬಾ ಪೆಟ್ಟು ಬಿದ್ದಿದೆಯಾ? Did it hurt much? ಹೌದು, ಒಂದು ಕಾಲು ಮುರಿದಿದೆ. Yes, one leg was broken. ಅಯ್ಯೋ ಪಾಪ. Poor thing. Doctor ಈಗಾಗಲೇ ಚಿಕಿತ್ಸೆ ಮಾಡಿದ್ದಾರೆ. ಗುಣವಾಗಲು ಸ್ವಲ್ಪ ಸಮಯ ಬೇಕು. The doctor has already given the treatment. It will take some time to heal. ಒಳ್ಳೆಯದು, ನಿನ್ನ ವಾರಾಂತ್ಯ ಹೇಗಿತ್ತು? Good, how was your weekend? ನನ್ನ ವಾರಾಂತ್ಯ ಚೆನ್ನಾಗಿತ್ತು. ನಾನು ಒಳ್ಳೆಯ ಸಿನಿಮಾ ನೋಡಿದೆ. My weekend was good. I watched a great movie. ನೀನು ನೋಡಿದ ಸಿನಿಮಾ ಹೆಸರೇನು? What was the name of the movie you watched? ನಾನು ರಾಜಕುಮಾರ ಸಿನಿಮಾ ನೋಡಿದೆ. I watched the movie Rajkumar. ಓ, ನಾನು ಕೂಡ ರಾಜಕುಮಾರ ಸಿನಿಮಾ ನೋಡಿದೆ. ನನಗೆ ಸಿನಿಮಾ ಇಷ್ಟವಾಯಿತು. Oh, I have watched the Rajkumar movie too. I loved the movie. ನೀನು ಈಗ ಏನು ಮಾಡುತ್ತಿದ್ದೀಯಾ? What are you doing now?
ನಾನು ಅರ್ಥಶಾಸ್ತ್ರದಲ್ಲಿ ಪದವಿ ಅಧ್ಯಯನವನ್ನು ಮಾಡುತ್ತಿದ್ದೇನೆ. Well, I have started my graduate studies in economics. ಅದ್ಭುತ! ಶಾಲೆಯಲ್ಲಿ ನೀನು ಹೆಚ್ಚು ಇಷ್ಟಪಡುವ ವಿಷಯವನ್ನು ನೀನು ಅಂತಿಮವಾಗಿ ಆಯ್ಕೆ ಮಾಡಿಕೊಂಡಿದ್ದೀಯಾ. Wow, you finally chose the subject you loved the most in school. ನಿಜ, ನೀನು ಸರಿಯಾಗಿಯೇ ಹೇಳಿದೆ. True, you are right. ಈಗ ಟ್ಯೂಷನ್ನಿಂದ ನನ್ನ ತಂಗಿಯನ್ನು ಕರೆತರಬೇಕು. ಮತ್ತೊಮ್ಮೆ ಸಿಗೋಣ. I have to pick up my sister from tuition. See you soon. Okay, ನಿನ್ನ ಆರೋಗ್ಯದ ಕಡೆ ಗಮನ ಕೊಡು. Okay, take care of your health.